ಈಗ ನೀವು ಏನು ನೋಡ್ತಿದ್ರಲ್ಲ, ಇದು ಫುಲ್ಲಿ ಡೆವಲಪ್ಡ್ ಆಗಿರುವಂತಹ ಒಂದು ಲೇಔಟ್ ಇದು. Okay
ನಿಮಗೆ ಇದು ಟೋಟಲ್ ಆಗಿ ಲ್ಯಾಂಡ್ ಬಂದ್ಬಿಟ್ಟು 3.5 ಎಕರೆ ಬರುತ್ತೆ ಸರ್. ಇದು 3.5 ಎಕರೆಗೆ ಫುಲ್ ಗೇಟೆಡ್ ಕಮ್ಯುನಿಟಿ ಆಗಿದೆ ಸರ್.
okay
ವಾಟರ್ ಕಲೆಕ್ಷನ್ ಆಗಿದೆ, ಅಂಡರ್ಗ್ರೌಂಡ್ electricity ಆಗಿದೆ, street light ಆಗಿದೆ, underground electricity ಆಗಿರೋ ಡ್ರೈನೇಜ್ ಆಗಿರ್ಬೋದು ಸರ್.
okay okay okay
ನಮ್ದು 7,999 ಹೇಳಿದೀವಿ.
okay
ಅವಾಗಲೇ ನೀವು ಹೇಳ್ದಂಗೆ ಅದರಲ್ಲಿ ಡಿಸ್ಕೌಂಟ್ ಆಗಿರ್ಬೋದು, ಪ್ರೈಸ್ ಆಫರ್ಸ್ ಕೂಡ ಕೊಟ್ಟಿದ್ದೀವಿ ಸರ್. ನಿಮಗೆ ಪರ್ ಸ್ಕ್ವೇರ್ ಫುಟ್ಗೆ 199 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದೀವಿ.
wow
ಒಂದು Honda Activa ಗಾಡಿ FREE ಕೊಟ್ಟಿದ್ದೀವಿ.
okay
ಹಾಗೆ 10 gram gold coin ಕೊಟ್ಟಿದ್ದೀವಿ.
ಹಾಂ
ಹಾಗೆ free Registration ಜೊತೆಗೆ ಒಂದು ಸ್ಟ್ಯಾಂಡರ್ಡ್ I Phone ಕೂಡ ಕೊಡ್ತಾ ಇದೀವಿ sir.
10 to 11 lakh rupees discount and benefits ಇದೆ ನೀವು ಇಲ್ಲಿ Sites ಅನ್ನು ತಗೊಂಡ್ರೆ. ಆಮೇಲೆ ನಿಮಗೆ ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಇದೆ,
ಸರ್ ನಿಮ್ಗೆ ಇಲ್ಲಿ ನೋಡೋದಾದ್ರೆ 30-40 ಇದೆ, 30-45 ಇದೆ, ಆಲ್ ಡೈಮೆನ್ಷನ್ಸ್ ಸೈಟ್ಗಳು ಸಿಗುತ್ತೆ ಸರ್ ನಿಮಗೆ ಇಲ್ಲಿ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಹಾಂ,
ನಿಮಗೆ ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಕೂಡ ಲೋನ್ ಆಗುತ್ತೆ ಸರ್. ಲೋನ್ ಪಾರ್ಟ್ ಕೂಡ 70 to 80% ವರೆಗೂ ನಾವೇ ಖುದ್ದಾಗಿ ನಿಂತು ಮಾಡಿಸ್ಕೊಡ್ತೀವಿ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನೀವು ಬೆಂಗಳೂರಿನ ಒಳಗಡೆನೆ, ಅಂದರೆ ಈಗ ಬೆಂಗಳೂರಿನ ಹೊರಭಾಗದಲ್ಲೆಲ್ಲ ಸೈಟ್ಗಳನ್ನು ತಗೊಳ್ಳೋಕೆ ಓಡಾಡ್ತಿರ್ತಾರೆ, ಆದರೆ ಬೆಂಗಳೂರಿನ ಒಳಭಾಗದಲ್ಲೇ ನನಗೊಂದು Sites ಬೇಕು, ಅದು ಒಂದು ಒಳ್ಳೆಯ ಲೊಕೇಶನಲ್ಲಿ ಇರಬೇಕು ಅಂತ ಇದ್ದರೆ ಇವತ್ತು ನಾನು ಈ ವಿಡಿಯೋನ ತೋರಿಸ್ತಿದ್ದೀನಲ್ಲ, ಇದನ್ನು ಕಂಪ್ಲೀಟ್ ಆಗಿ ನೋಡಿ. ಇಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಅಡ್ರೆಸ್ ಎಲ್ಲವೂ ಕೂಡ ಸಿಗುತ್ತೆ ನೋಡಿ. ನಾನೀಗ ಗಂಗೊಂಡನಹಳ್ಳಿಯಲ್ಲಿರುವಂಥ RSR Enclave ಹತ್ರ ಇದ್ದೀನಿ, ಅದರ ಒಳಗಡೆನೆ ಇದ್ದೀನಿ. ಇದು ಪೀಣ್ಯಕ್ಕೆ ತೀರಾ ಹತ್ರ. ನೀವು 8 ಮೈಲಿಯಿಂದ ಬಂದರೆ ನಿಮ್ಗೊಂದು 3-3.5 ಕಿಲೋಮೀಟರ್ ಮಾತ್ರ. ಈಗ ನೀವು ಏನು ನೋಡ್ತಿದ್ರಲ್ಲ, ಇದು ಫುಲ್ಲಿ ಡೆವಲಪ್ಡ್ ಆಗಿರುವಂಥ ಒಂದು ಲೇಔಟ್ ಇದು. ಸೊ ಇದ್ರ ಒಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ನನಗೆ ಮಾತಾಡೋದಕ್ಕೆ ವಿನಯ್ ಅಂತ ಒಬ್ರು ಸಿಕ್ಕಿದ್ರು. ಸೊ ಅವ್ರ ಹತ್ರ ಈ ಒಂದು ಲೇಔಟ್ನ ಬಗ್ಗೆ ಮಾಹಿತಿ ಕೇಳಿದೆ. ಸರ್ ತುಂಬ ಚೆನ್ನಾಗಿದೆ, ಇಲ್ಲೆಲ್ಲ ಅಕ್ಕಪಕ್ಕದಲ್ಲೆಲ್ಲ 13-14 ಸಾವಿರ ಇದೆ, ಆದರೆ ನಾವು ಅದಕ್ಕೆ ಅರ್ಧ ರೇಟಲ್ಲಿ ಇದನ್ನು ಕೊಡ್ತಾ ಇದ್ದೀವಿ ಸರ್ ಅಂತ ಹೇಳಿದ್ರು. ಇದು ಏಕಾತದ Sites. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಲೇಔಟ್ನ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ಕೊಡಬೇಕು ಅಂತಾನೆ ವಿನಯ್ ಅವ್ರ ಹತ್ರ ಕೇಳ್ಕೊಂಡೆ. ಸೊ ಓಕೆ ಅಂತ ಹೇಳಿದ್ರು. ಇಲ್ಲೇ ಇದ್ದಾರೆ ಸರ್, ಬನ್ನಿ. ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಿ?
ಸರ್ ಚೆನ್ನಾಗಿದೆ, ನೀವು ಹೇಗಿದ್ದೀರಾ ಸರ್?
ಆರಾಮ್ ಸರ್, ಚೆನ್ನಾಗಿದ್ದೀವಿ. ಸೊ ನಮ್ಮ ಜನಗಳಿಗೆ ನಾವು ವಿವಿಧ ಭಾಗದ ಬೇರೆ ಬೇರೆ ಲೇಔಟ್ಗಳ ಪರಿಚಯವನ್ನ ಮಾಡ್ತಾನೆ ಇರ್ತೀವಿ.
Yes sir.
ನನಗೆ ಇವತ್ತು ನಿಮ್ಮ ಹತ್ರಕ್ಕೆ ಬಂದಿದ್ದು ನಿಜವಾಗ್ಲೂ ಖುಷಿ ಆಯಿತು. ಈಗ ಏನು ವಿಜುವಲ್ಸ್ ಅಲ್ಲಿ ಜನ ನೋಡ್ತಾ ಇದ್ದಾರೆ, ಇದು ನಾವೇನು ಇಲ್ಲಿಗೆ ಬಂದು ಶೂಟ್ ಮಾಡಿರುವಂಥದ್ದು ನೋಡಿ, RSR Enclave ಅಂತ ನಿಮ್ದೊಂದು ಬ್ರೋಷರ್ ಸಿಕ್ತು ಸರ್ ನನಗೆ.
ಹಾಂ
ನೋಡಿ, ಇದರಲ್ಲಿ ಸ್ಪೆಷಲ್ ಆಫರ್ ಅಂತ ಹೇಳಿ ಒಂದು ಆಕ್ಟಿವಾ ಬೈಕನ್ನು ಇಟ್ಟಿದ್ದೀರಾ, 199 ರೂಪಾಯಿ ಸ್ಪೆಷಲ್ ಡಿಸ್ಕೌಂಟನ್ನು ಕೊಟ್ಟಿದ್ದೀರಾ, 10 gram gold coin ಕೂಡ ಇದೆ, ಇನ್ನು ಫ್ರೀಯಾಗಿ Registration ಕೂಡ ಮಾಡ್ಕೊಡ್ತೀರಾ.
ಹೌದು
ಇವತ್ತಿನ ದಿನ ರಿಜಿಸ್ಟ್ರೇಷನ್ಗೆ 6-7 ಲಕ್ಷ ಬೇಕು ಅಲ್ವಾ?
ಹೌದು ಸರ್, ಖಂಡಿತ ಸರ್
ಅದ್ರ ಜೊತೆಗೆ ಒಂದು ಸ್ಟ್ಯಾಂಡರ್ಡ್ I Phone ಅನ್ನ ಕೂಡ ಗಿಫ್ಟ್ ಆಗಿ ನೀವು ಕೊಡ್ತಾ ಇದ್ದೀರಾ.
ಕೊಡ್ತಾ ಇದೀವಿ ಸರ್.
ಇಲ್ಲಿ ನಾವು ಮಾತ್ರ ಅಲ್ಲ ಬಂದಿರೋದು, ಸುಮಾರು ಜನ ಬಂದಿದ್ದಾರೆ ನೋಡಿ. ಇಲ್ಲಿ ಬೈಕ್ಸ್ಗಳು ನಿಂತಿದ್ದಾವೆ, ಅಲ್ಲಿ ಯಾರೋ ಬರ್ತಾರೆ ನೋಡ್ತಾರೆ. ನಾನು ಮುಂಜಾನೆ ಇಲ್ಲಿಗೆ ಬಂದಾಗ್ಲೂ ನೋಡಿ ಅಲ್ಲೆಲ್ಲ ನೋಡ್ತಿದ್ದಾರೆ ನೋಡಿ ಸೈಟ್ಸ್ಗಳನ್ನು, ಅದನ್ನೆಲ್ಲ ತೋರಿಸ್ಬೋದು. ಸೊ ಇವರೆಲ್ಲ ಬಂದು ಸೈಟ್ಸ್ಗಳನ್ನ ನೋಡ್ಕೊಂಡು ಹೋಗ್ತಿದ್ದಾರೆ. 70% ಫಿಲ್ ಆಗ್ಬಿಟ್ಟಿದೆ.
ಆಗಿದೆ ಸರ್.
ಯಾರು ಬೇಗ ಬರ್ತಾರೆ ಅವ್ರಿಗೆ ಮಾತ್ರ ಇದು ಬೆನಿಫಿಟ್ ಅಂತ ಹೇಳೋದಕ್ಕೆ ಇಷ್ಟ ಆಗುತ್ತೆ.
ಹೌದು ಸರ್,
ಆಮೇಲೆ ಪೀಣ್ಯಕ್ಕೆ ಹತ್ತಿರದಲ್ಲಿದೆ. ಇಲ್ಲಿ ಒಂದು ಮುಂದಕ್ಕೆ ಹೋದ್ರೆ ಕಾಮಧೇನು ಕ್ಷೇತ್ರ ಅಂತ ಇದೆ, ಅಲ್ಲಿ ಸಂತೆ ಕೂಡ ನಡೆಯುತ್ತೆ, ಬರೋಬ್ಬರಿ ಜನ ಇರ್ತಾರಲ್ಲಿ.
ಹೌದು.
ನಾನು ಪ್ರತಿ ಗುರುವಾರ ಅಲ್ಲಿಗೆ ಹೋಗ್ತೀನಿ. ಸೊ ಅಲ್ಲಿ ಕೂಡ ನಾನು ನೋಡಿದ್ದೀನಿ ಆ ಕ್ಷೇತ್ರ ಹೇಗಿದೆ ಅನ್ನೋದು.
ಹಾಂ
ಸೊ ಹಾಗಾಗಿ ಇಷ್ಟು ಹತ್ತಿರದಲ್ಲಿ ಅಂದರೆ ಬೆಂಗಳೂರಿನ ಒಳಗಡೆನೆ ಒಂದು ಒಳ್ಳೆಯ ಬೆಸ್ಟ್ ಪ್ರೈಸಲ್ಲಿ ನೀವು ಸೈಟ್ಸನ್ನು, ಅದು ಫುಲ್ಲಿ ಡೆವಲಪ್ ಆಗಿರುವಂಥ ಸೈಟ್ಸನ್ನು ಕೊಡ್ತಾ ಇದ್ದೀರಾ. ಸೊ ಎಷ್ಟು ವರ್ಷದಿಂದ ಅಂದರೆ ನಿಮ್ಮ ಸಂಸ್ಥೆ ಈ ವಿಭಾಗದಲ್ಲಿ ಜನಗಳಿಗೆ ಸೇವೆಯನ್ನು ಮಾಡ್ತೀವಿ?
ಸರ್, ಸುಮಾರು ನಾವು 10 ವರ್ಷದ ಮೇಲೆ ಆಯ್ತು ಸರ್ ಈ ಫೀಲ್ಡಲ್ಲಿ ನಾವು ಇರಾಗತ್ಬಿಟ್ಟು.
ಓಕೆ ಓಕೆ ಹಾಂ ಹಾಂ
Shri Durga builders and developers ಅಂತ ಸರ್.
ಓಕೆ
ನಮ್ಮ ಆಫೀಸ್ ಲೊಕೇಶನ್ ಬಂದ್ಬಿಟ್ಟು ನಾಗರಬಾವಿ ಉಳ್ಳಾಲ್ RTO ಹತ್ರ ಬರುತ್ತೆ ಸರ್ ನಮ್ಮ ಆಫೀಸ್ ಲೊಕೇಶನ್.
ಓಕೆ ಓಕೆ. ಈಗ ಇಲ್ಲಿ ಈ ಭಾಗದಲ್ಲಿ ಸೈಟ್ಸನ್ನು ತಗೊಂಡ್ರೆ ಜನಗಳಿಗೆ ಎಷ್ಟು ಪ್ಲಸ್ ಪಾಯಿಂಟ್ ಇದೆ ಸರ್?
ಸರ್, ಅವರಿಗೆ ಪ್ಲಸ್ ಪಾಯಿಂಟ್ ಅನ್ನೋದಕ್ಕಿಂತ ಮೇಜರ್ ಪ್ಲಸ್ ಪಾಯಿಂಟ್ ಸರ್. ಯಾಕಂದ್ರೆ ಇದು ಸಿಟಿಯಿಂದ ಹೊರಗಡೆ ಇಲ್ಲ, Bengaluru city ಸರ್.
ಹಾಂ ನೋಡಿ ಇಲ್ಲೇ ತೋರಿಸ್ಬೋದು ನೋಡಿ, ಇದು ಮನೆ ಇಲ್ಲಿದೆ ನೋಡಿ, ಇದೆಲ್ಲ ಮನೆಗಳು ನೋಡಿ, ಅಲ್ಲಿ ನೋಡಿ, ಮುಂದ್ಗಡೆ ನೋಡಿ, ಆ ಕಡೆ ನೋಡಿ, ಇಲ್ಲಿ ನೋಡಿ, ಸುತ್ತಮುತ್ತ ನೀವು ಎಲ್ಲೇ ಬಂದರೂ ಫುಲ್ ಮನೆಗಳಿದೆ, ಮಧ್ಯೆ ಒಂದು ಲೇಔಟ್ ಇದೆ.
ಇದು ಸಿಟಿ ಸೆಂಟ್ರಲ್ ಇರ್ತಕ್ಕಂಥ ಲೇಔಟ್ ಇದು. ನೋಡಿ ಸರ್,
ಇದು ಬೆಂಗಳೂರು ಒಳಗಡೆ ಇರುವಂಥದ್ದು. ಹಾಗಾಗಿ ನಿಮಗೆ ಎಲ್ಲ ಅಮ್ಯುನಿಟೀಸ್ಗಳು ಇಲ್ಲಿ ಸಿಗುತ್ತೆ. ಸರ್, ಏನು ಡೆವಲಪ್ ಏನೆಲ್ಲ ಮಾಡಿದ್ದೀರಾ ಅದನ್ನೊಂದು ಹೇಳ್ಬೋದಾ?
ಎಲ್ಲ ರೆಡಿ ಇದೆ ಸರ್. ಸರ್, ನಿಮಗೆ ಇಲ್ಲಿ ಒಂದೊಂದೇ ಹೇಳ್ತಾ ಹೋಗೋದಾದ್ರೆ ನಿಮಗೆ ಇದು ಟೋಟಲ್ ಆಗಿ ಲ್ಯಾಂಡ್ ಬಂದ್ಬಿಟ್ಟು 3.5 ಎಕರೆ ಬರುತ್ತೆ ಸರ್.
ಹಾಂ ಓಕೆ
ಇದು 3.5 ಎಕರೆಗೆ ಫುಲ್ಲು ಗೇಟೆಡ್ ಕಮ್ಯುನಿಟಿ ಆಗಿದೆ ಸರ್.
ಓಕೆ ಹ್ಞೂ ಹ್ಞೂ okay okay okay
ವಾಟರ್ ಕಲೆಕ್ಷನ್ ಆಗಿದೆ, ಅಂಡರ್ಗ್ರೌಂಡ್ electricity ಆಗಿದೆ, street light ಆಗಿದೆ, underground electricity ಆಗಿರೋ ಡ್ರೈನೇಜ್ ಆಗಿರ್ಬೋದು. ನಿಮಗೆ ನೋಡ್ತಿರ್ಬೋದು ಸರ್, 45 feet CC road ಕೊಟ್ಟಿರೋದು ನಿಮಗೆ.
okay yes, concrete road.
CC road ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಅದ್ರ ಜೊತೆ ನಿಮಗೆ ಓವರ್ ಟ್ಯಾಂಕ್ ಕೂಡ ಕೊಟ್ಟಿದ್ದೀವಿ ನೋಡಿ ಸರ್.
ಅಲ್ಲಿದೆ. ಹಾಂ ಹಾಂ
60,000 ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಓವರ್ ಟ್ಯಾಂಕ್ ಕೂಡ ರೆಡಿ ಇದೆ ನಿಮಗೆ.
ವಾ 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 ಹಾಂ
ಮತ್ತೆ 2 ಪಾರ್ಕ್ ಇದಾವೆ, ಒಂದು ವಾಕಿಂಗ್ ಪಾರ್ಕ್ ಇದೆ, ಒಂದು ಚಿಲ್ಡ್ರನ್ ಪ್ಲೇ ಏರಿಯಾ ಕೂಡ ರೆಡಿ ಇದೆ.
ಓಕೆ
ನಿಮಗೆ CA ಜಾಗ ಕೂಡ, ಕಾಮನ್ ಏರಿಯಾ ಕೂಡ ರೆಡಿ ಇದೆ ಸರ್ ನಿಮಗೆ.
ಹಾಂ ಹಾಂ ಹಾಂ
ಮತ್ತೆ ನಿಮಗೆ welcome grand arch ಕೂಡ ರೆಡಿ ಇದೆ ಸರ್ ನಿಮಗೆ.
ಓಕೆ. ಇಲ್ಲಿ ಪಕ್ಕದಲ್ಲೇನೋ ಒಂದು ದೊಡ್ಡ ರಿಂಗ್ ರೋಡ್ ಬರ್ತಾ ಇದೆ ಅಲ್ಲ?
ಸರ್, ಪೆರಿ ಪೆರಿ ರಿಂಗ್ ರೋಡ್ ಅಂತ ಅಂದ್ಬಿಟ್ಟು ಕಾಮಧೇನು ಕ್ಷೇತ್ರ ಅಂತ ನೀವು ಇವಾಗ ತಾನೇ ಹೇಳಿದೆ, ಅದ್ರ ಬ್ಯಾಕ್ ಸೈಡೇ ಬರ್ತಾ ಇದೆ ಸರ್ ನಿಮ್ಗೆ ಅದು.
ಹೌದು. ಓ ಹೋ ಹೋ ಹೋ. ಅಂದರೆ ನಾನು ಇಲ್ಲಿ ಬಂದಾಗ ತಿಳ್ಕೊಂಡಿದ್ದು 2-3 ವಿಚಾರ. ಒಂದು ನೋಡಿ, ನಾರ್ಮಲಿ ಎಲ್ಲ ಹೇಳ್ತಾರೆ ಗೇಟೆಡ್ ಕಮ್ಯುನಿಟಿ ಅಂತ ಹೇಳ್ತಾರೆ, ಆದರೆ ಹೆಂಗಿರುತ್ತೆ ಅವ್ರ ಗೇಟು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಇಲ್ಲಿ ನೋಡಿ, ಕಾಂಪೌಂಡ್ ನೋಡಿ, ಫುಲ್ ಕಲ್ಲಿಂದ ಕಟ್ಟಿ ಅದಕ್ಕೆ ಪೇಂಟಿಂಗ್ ಅನ್ನ ಮಾಡಿ ಕರೆಕ್ಟಾಗಿ ಮಾಡಿದ್ದಾರೆ, ಹೆಂಗ್ ಬೇಕೋ ಹಂಗೆ ಮಾಡಿದ್ದಾರೆ. ಇನ್ನೊಂದು ಸರ್, ಅಕ್ಕಪಕ್ಕದೆಲ್ಲ 13-14 ಸಾವಿರ ಇದೆಯಂತೆ ಸರ್.
ಸರ್ ಹೌದು ಸರ್, ಇದೆ ಸರ್.
ನಿಮ್ದು ಏನು ರೇಟ್ ಈಗ ಇಲ್ಲಿ?
ಸರ್, ನಮ್ಮದು 7,999 ಹೇಳಿದೀವಿ.
ಓಕೆ,
ಅವಾಗಲೇ ನೀವು ಹೇಳ್ದಂಗೆ ಅದರಲ್ಲಿ ಡಿಸ್ಕೌಂಟ್ ಆಗಿರ್ಬೋದು, ಪ್ರೈಸ್ ಆಫರ್ಸ್ ಕೊಟ್ಟಿದ್ದೀವಿ ಸರ್ ನಾವು.
ಹೌದು, ಇದರಲ್ಲಿ ಎಲ್ಲ ಆಫರ್ಸ್ ಇದೆ. ಆಫರ್ಸ್ಗಳ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಸರ್, ನಿಮಗೆ ಇದರಲ್ಲಿ 7,999 ಅಂತ ನೀವು ತಲೆ ಇದು ಮಾಡ್ಕೊಳಕ್ ಹೋಗಬೇಡಿ. ಅದರಲ್ಲಿ ನಿಮ್ಗೆ ಆಫರ್ಸ್ ಕೂಡ ಕೊಟ್ಟಿದ್ದೀವಿ.
ಓಕೆ,
ನಿಮಗೆ ಪರ್ ಸ್ಕ್ವೇರ್ ಫುಟ್ಗೆ 199 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದೀವಿ. ಒಂದು Honda Activa ಗಾಡಿ ಫ್ರೀ ಕೊಟ್ಟಿದ್ದೀವಿ.
ವಾವ್, ಓಕೆ,
ಹಾಗೆ 10 gram gold coin ಕೊಟ್ಟಿದ್ದೀವಿ.
ಹಾಂ,
ಹಾಗೆ free registration ಜೊತೆಗೆ ಒಂದು ಸ್ಟ್ಯಾಂಡರ್ಡ್ I Phone ಕೂಡ ಕೊಡ್ತಾ ಇದೀವಿ ಸರ್.
ವಾ ವಾ ವಾ. ನೋಡಿ ಇಲ್ಲಿದೆ ನೋಡಿ, around 10 to 11 lakh rupees discount and benefits ಇದೆ ನೀವು ಇಲ್ಲಿ ಸೈಟ್ಸನ್ನು ತಗೊಂಡ್ರೆ. ಆಮೇಲೆ ನಿಮಗೆ ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಇದೆ.
ಈ BMICPA approved ಇದು ಏಕಾತ ಅಂತ, ಇದೇನು ಸರ್ BMICPA ಅಂತ ಹೇಳಿ?
ಸರ್, BMICPA ಅಂದರೆ ಬೆಂಗಳೂರು ಮೈಸೂರು ಯೋಜನಾ ಕಾರಿಡಾರ್ ಪ್ರದೇಶ ಅಂತ ಬರುತ್ತೆ ಸರ್ ನಿಮಗಿದು.
ಓಕೆ ಓಕೆ, ಹಾಂ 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 ಹಾಂ. ಈಗ ಈ ಇಲ್ಲಿರುವಂಥ ಲೈಟ್ ಕಂಬ ಇರ್ಬೋದು, ಅಥವಾ ಒಂದು ಸೈಟ್ಗೆ ಒಂದು ಡಿವೈಡ್ ಮಾಡಿರುವಂಥ ಪಾರ್ಟೇಷನ್ ಇರ್ಬೋದು, ಪ್ರತಿ ಒಂದು ಪಕ್ಕ ಆಗಿದೆ. ಹಾಂ, ಪಕ್ಕ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಪಕ್ಕ ಆಗಿದೆ ಸರ್ ಎಲ್ಲ
ಇದು ಏನು ಸರ್ ಇಲ್ಲಿರೋದು?
ಸರ್. ಇದು underground electricity box sir, underground cable ಇದು.
okay okay okay, ಎಲ್ಲ ಅಂಡರ್ಗ್ರೌಂಡಲ್ಲೇ ಇದೆ. ಹಾಂ ಹಾಂ ಹಾಂ.
ಹೌದು, ನಿಮಗೆ ಇಲ್ಲಿ ಸಿಂಗಲ್ ಕೇಬಲ್ ಕೂಡ ಮೇಲ್ಗಡೆ ಬರಲ್ಲ ಸರ್, ಎಲ್ಲ ಅಂಡರ್ಗ್ರೌಂಡ್ ಸರ್ ನಿಮಗೆ ಇಲ್ಲಿ.
Okay okay sir, bank loan ಹೇಗೆ, ಎಷ್ಟಾಗುತ್ತೆ?
ಸರ್, ಬ್ಯಾಂಕ್ ಲೋನ್ ನೀವೇ ಅರ್ಥ ಮಾಡ್ಕೊಳ್ಳಿ, ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ಅಂದ್ರೆ ಏ ಖಾತಾ ಸೈಟ್ಸ್ಗೆ ನ್ಯಾಷನಲ್ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ಅಂದ್ರೆ ಪ್ರಾಪರ್ಟಿ ಅಂದ್ರೆ ಲೀಗಲ್ ವೈಸ್ ಪಕ್ಕಾ ಇದೀವಿ ಅಂತ ಸರ್ ನಾವು.
ಹಾಂ, ಓಕೆ. ಲೀಗಲ್ ಹೆಂಗೆ ನಾವು ಚೆಕ್ ಮಾಡೋದು?
ಸರ್, ಲೀಗಲ್ ಅಂತಂದ್ರೆ ನೋಡಿ ಸರ್, ನೀವು ಲೇಔಟ್ ಬಂದ್ಬಿಟ್ಟು ವಿಸಿಟ್ ಮಾಡ್ಕೊಂಡು ನಿಮ್ಗೆ ಯಾವ ಸೈಟ್ ಇಷ್ಟ ಆಗುತ್ತೆ ಸೆಲೆಕ್ಟ್ ಮಾಡ್ಕೊಂಡು ಒಂದು token advance, minimum token advance ಕೊಟ್ಬಿಟ್ಟು ಲೀಗಲ್ಗೆ ಹೋಗಿ. ನೀವು ಒಬ್ಬರ ಹತ್ರ ಅಲ್ಲ ಸರ್, ಲಾಯರ್ ಹತ್ರ ಇಬ್ಬರ ಹತ್ರ ಚೆಕ್ ಮಾಡಿಸಿ, ಅದೇ ಲೀಗಲ್ ಬರುತ್ತೆ. ನಾವು ಕೂಡ ಚೆಕ್ ಮಾಡ್ಸಿರ್ತೀವಿ, ನೀವು ಒಂದು ಇದಕ್ಕೆ ನಾವು ಚೆಕ್ ಮಾಡ್ಸಿದ್ರೆ ನಿಮ್ಗೆ ಚೆಕ್ ಮಾಡಿಸ್ಬೇಡಿ ಅಂತ ನಾವು ಹೇಳಲ್ಲ.
ಹಾಂ, ಹೌದು.
ನೀವು ಚೆಕ್ ಮಾಡಿಸ್ಕೊಂಡು ಒಬ್ಬರಲ್ಲ ಇಬ್ಬರ ಹತ್ರ ಚೆಕ್ ಮಾಡಿಸ್ಕೊಂಡು ನೆಕ್ಸ್ಟ್ ಬನ್ನಿ ಸರ್, ಫರ್ದರ್ ಮೂವ್ಮೆಂಟ್ ಮಾಡೋದು.
ಓಕೆ, ಹಾಂ,
ಇನ್ನು ಕೆಲವು ದಿನಗಳಲ್ಲಿ ಇದೇ ಲೇಔಟಲ್ಲಿ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗ್ತಿದೆ ಸರ್ ನಿಮಗೆ.
ಓಕೆ ಓಕೆ. ಕನ್ಸ್ಟ್ರಕ್ಷನ್ ಅಂದರೆ ನೀವೇನಾದರೂ ಮಾಡ್ತೀರಾ ಹೇಗೆ ಅದು?
ಸರ್, ಕಸ್ಟಮರ್ಗೆ ಇಷ್ಟ ಆಗ್ಬಿಟ್ಟು ನಮ್ಗೆ ಏನಾದ್ರು ಕೊಟ್ಟರೆ ನಾವೇ ಕೂಡ ಮಾಡ್ಕೊಡ್ತೀವಿ, ಅದರಲ್ಲೇನಿಲ್ಲ ಸರ್, ಮಾಡ್ಬೋದು ಸರ್.
ಓಕೆ ಓಕೆ, ಮಾಡ್ಬೋದು. ಎಸ್, ಇಲ್ಲಿ ಎಲ್ಲಿ ನೀವು ಪಾರ್ಕ್ ಮೆನ್ಷನ್ ಮಾಡಿದ್ರಿ, ಎಲ್ಲಿ ಬರುತ್ತದು?
ಸರ್ ಇಲ್ಲಿ ಸರ್, ಈ ಓವರ್ ಟ್ಯಾಂಕ್ ಇದೆಯಲ್ವಾ, ಇಲ್ಲಿಂದ ಈ ಗ್ರೀನ್ ಕಲರ್ ಇದೆಯಲ್ಲ, ಇಲ್ಲಿಂದ ಪೂರ್ತಿ ಅಲ್ಲಿ ಫಿಲ್ಟರ್ ರೂಮ್ ಇದೆ ನೋಡಿ, ಆ ಫಿಲ್ಟರ್ ರೂಮ್ ಇರೋದು ಆ ಕಡೆ ಪಕ್ಕದಲ್ಲಿ ರೋಡ್ ಪಕ್ಕದಲ್ಲಿ ತಿರ್ಗಾ ಇದೆಯಲ್ಲ, ಅದು ಪೂರ್ತಿ ಪಾರ್ಕೇನೆ ಸರ್.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ. ಇದೇನು ಸರ್ ಅಲ್ಲೊಂದು ರೂಮ್ ಇರೋದು?
ಅದು ಫಿಲ್ಟರ್ ರೂಮ್ ಸರ್.
ಹಾಂ, ಅಂದರೆ
ಸರ್, ನಿಮಗೆ STP ಇದೆಲ್ಲ ಫಿಲ್ಟರ್ ಇದು ಮಾಡಬೇಕಲ್ಲ, ಅದು ಫಿಲ್ಟರ್ ರೂಮ್ ಬರುತ್ತೆ ನಿಮ್ಗೆ.
ಹಾಂ ಹಾಂ, ಓಹೋ, ಅದನ್ನು ಮಾಡಿ ಇಟ್ಟಿದ್ದೀರಾ.
ಹೌದು ಹೌದು ಸರ್, ಎಲ್ಲ ರೆಡಿ ಇದೆ ಸರ್,
ಹಾಂ ಹಾಂ ಹಾಂ. ಈಗ ಇಲ್ಲಿ ಮೈನ್ ರೋಡ್ 8 ಮೈಲಿಯಿಂದ ಬಂದರೆ ನಮಗೊಂದು 3-3.5 ಕಿಲೋಮೀಟರ್ ಅಷ್ಟೇ ಅಲ್ವಾ?
ಅಷ್ಟೇ ಆಗುತ್ತೆ ಸರ್.
ಈ ಅಕ್ಕಪಕ್ಕ ಏನಿದೆ ಅನ್ನೋದನ್ನು ಹೇಳಿ ಸರ್.
ಸರ್, ಅಕ್ಕಪಕ್ಕ ಅನ್ನೋದಕ್ಕಿಂತ ನಿಮಗೆ ನೋಡಿ ಸರ್, ಇದು ಸಿಟಿ ಸೆಂಟ್ರಲ್ ಇರೋದು, ನಿಮ್ಗೆ ನಿಯರ್ ಬೈಸ್ ಹೇಳ್ತೀನಿ. ಈ ಕಡೆ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಜಸ್ಟ್ ನಿಮ್ಗೆ 1 ಕಿಲೋಮೀಟರ್ ಆಗುತ್ತೆ.
ಹಾಂ, ಓಕೆ,
ಈ ಕಡೆ ನಿಮಗೆ ಈ ಕಡೆ ಗೌತಮ್ ಪಬ್ಲಿಕ್ ಸ್ಕೂಲ್ ಇಲ್ಲೇ ಇದೆ ಸರ್. ನಿಮಗೆ ನಮ್ಮ ಲೇಔಟ್ ಆಪೋಸಿಟ್ ಇರ್ತಕ್ಕಂಥ ಗೌತಮ್ ಪಬ್ಲಿಕ್ ಸ್ಕೂಲ್ ಆಗಿರ್ಬೋದು.
ಹಾಂ, ಓಕೆ, ಹ್ಞೂ ಹ್ಞೂ,
ನೆಕ್ಸ್ಟ್ ನಿಮಗೆ ಕ್ರೈಸ್ಟ್ ಯೂನಿವರ್ಸಿಟಿ, ಮತ್ತೆ ಮಾದಾವರ ಮೆಟ್ರೋ ಸ್ಟೇಷನ್ ಆಗಿರ್ಬೋದು, ನಾಗಸಂದ್ರ ಮೆಟ್ರೋ ಸ್ಟೇಷನ್ ಆಗಿರ್ಬೋದು, ಚಿಕ್ಕಬಿದ್ರಿಕಲ್ ಮೆಟ್ರೋ ಸ್ಟೇಷನ್ ಆಗಿರ್ಬೋದು.
ಹಾಂ,
ಹಾಗೆ ನಿಮಗೆ Peenya industry sir, Peenya industry just 3 kilometre layout sir ಇದು.
okay. ನೋಡಿ ವೀಕ್ಷಕರೇ, ಯಾರಾದರೂ ತುಂಬ ಸೈಟ್ಸನ್ನು ಹುಡುಕ್ತಾ ಇದ್ರೆ ಬೆಂಗಳೂರು ಒಳಗಡೆ ಇದ್ರೆ ಚೆನ್ನಾಗಿರುತ್ತೆ ನನಗೆ. ಇನ್ನು ನೆಲಮಂಗಲ ಅಥವಾ ಆ ಕಡೆ ಎಲ್ಲ ಹೋಗೋದಕ್ಕಾಗಲ್ಲ ನನಗೆ, ಯಶವಂತಪುರ ಆಗಿರ್ಬೋದು, ಇಲ್ಲ ಆಚೆ ನಿಮಗೆ ಹೆಬ್ಬಾಳಕ್ಕಿಂತ ಮುಂದೆ ಆ ಕಡೆ ಎಲ್ಲ ಹೋಗೋದಕ್ಕಾಗೋದಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ಲೊಕೇಶನ್ ಇದು. ಸರ್, ಯಾಕೆ ಇಲ್ಲಿ ಈ ಟೈಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೀವು ಹೇಳ್ತೀರಾ?
ಸರ್, ಇದು ಬೆಸ್ಟ್ ಈಗ ಬೆಸ್ಟ್ ಜಾಗದಲ್ಲಿ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದಾಗಲೇ ಅದು ನಮ್ಗೆ ನಾಳೆ ರೀಫಂಡ್ ಇದಾಗಲ್ಲ ಸರ್.
ಓಕೆ,
ಯಾಕಂದ್ರೆ ನಾವು ಒಳ್ಳೆ ಜಾಗ ಹುಡುಕ್ತಾ ಇರ್ತೀವಿ, ಬಟ್ ಆ ಜಾಗದ ಹುಡುಕ್ಬೇಕಾದ್ರೆ ನಮ್ಗೆ ಸಿಕ್ಕಿರಲ್ಲ.
ಹಾಂ,
ಈಗ ಸಿಗ್ತಕ್ಕಂಥ ಜಾಗ ನಾವು ಯೂಟಿಲೈಸ್ ಮಾಡ್ಕೊಂಡ್ರೆ ನಮ್ಗೆ ನಾಳೆ ಬೆನಿಫಿಟ್ ಇದ್ದೇ ಇರುತ್ತೆ ಸರ್.
ಓಕೆ. ಇದೀಗ ಒಂದು ಹಂತಕ್ಕೆ ಈಗಲೇ ಇಲ್ಲಿ ಡಬಲ್ ರೇಟ್ ಇದೆ, 13-14 ಸಾವಿರ ಇದೆ.
ಹೌದು ಹೌದು, ಡೆಫಿನೆಟ್ಲಿ ಸರ್,
ಈಗ ನೀವು ಹೇಳ್ತಿರೋದು 7,999 ರೂಪಾಯಿ, ಅಂದರೆ ಅರ್ಧ ರೇಟಿಗೆ ನೀವು ಕೊಡ್ತಾ ಇದ್ದೀರಾ.
ಡೆಫಿನೆಟ್ ಹೌದು ಸರ್.
ಇಲ್ಲಿ ಯಾವ ಡೈಮೆನ್ಷನ್ ಸೈಟ್ಸ್ಗಳೆಲ್ಲ ಇದೆ?
ಸರ್, ನಿಮ್ಗೆ ಇಲ್ಲಿ ನೋಡೋದ್ರೆ 30-40 ಇದೆ, 30-45 ಇದೆ, ಆಲ್ ಡೈಮೆನ್ಷನ್ಸ್ ಸೈಟ್ಗಳು ಸಿಗುತ್ತೆ ಸರ್ ನಿಮ್ಗೆ ಇಲ್ಲಿ ಎಲ್ಲ ಸಿಗುತ್ತೆ,
ಎಲ್ಲ ಸಿಗುತ್ತೆ. ಓಕೆ, ನಿಮ್ಮ ಮಾರ್ಕೆಟಿಂಗ್ ಪರ್ಸನ್ ಇಲ್ಲೇ ಇರ್ತಾರಾ ಹೇಗೆ?
ಇಲ್ಲೇ ಇರ್ತಾರೆ ಸರ್.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ನೋಡಿ.
ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇಯಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅದು ನೋಡ್ಕೊಂಡು ಕಾಲ್ ಮಾಡ್ಕೊಂಡು ಕೂಡ ಬರ್ಬೋದು ಸರ್.
ಓಕೆ ಓಕೆ ಈಗ ನೋಡಿ ಅಲ್ಲೆಲ್ಲ ನೋಡ್ತಿದ್ದಾರೆ ನೋಡಿ ಸೈಟ್ಸ್ಗಳು, ಅವರೆಲ್ಲ ಬಂದು ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗ್ತಿರೋದಾ ಹೆಂಗೆ ಅದು?
ಸರ್ ಇವಾಗ ನೀವೇ ನೋಡಿದ್ರೆ ಬೆಳಿಗ್ಗೆ ಒಬ್ಬರು ಬಂದ್ಬಿಟ್ಟು ಸೈಟ್ ನಂಬರ್ 53 ಬುಕಿಂಗ್ ಕೂಡ ಮಾಡ್ಕೊಂಡು ಹೋದ್ರು ಕಸ್ಟಮರ್ ಬೆಳಿಗ್ಗೆನೇನು.
ಹಾಂ ಹಾಂ ಓಕೆ ಓಕೆ ಹಾಂ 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 ಹಾಂ
ಕಸ್ಟಮರ್ ಬರ್ತಾ ಇರ್ತಾರೆ, ಯಾಕಂದ್ರೆ ಇದು ಸಿಟಿ ಸೆಂಟ್ರಲಿಂದ, ಯಾಕಂದ್ರೆ ಯಾವ ಟೈಮಲ್ಲಿ ಬರ್ತಾರೆ ಕಸ್ಟಮರ್ ಬರ್ತಾ ಇರ್ತಾರೆ, ಬುಕಿಂಗ್ ಆಗ್ತಾ ಇರುತ್ತೆ ಸರ್.
ಓಕೆ.
ನೀವೇ ಅರ್ಥ ಮಾಡ್ಕೊಳ್ಳಿ, ಲೇಔಟ್ ಸ್ಟಾರ್ಟ್ ಆಗಿ ಆಲ್ರೆಡಿ 70% ಕ್ಲಿಯರ್ ಆಗಿ 30% ಅಷ್ಟೇ ಸರ್ ಅವೈಲೇಬಲ್ ಇರುತ್ತೆ ನಿಮಗೆ.
ಹೌದು ನೋಡಿ ವೀಕ್ಷಕರೇ, ಇಲ್ಲೂ ಒಂದು ಮನೆಯನ್ನು ಕಟ್ತಾ ಇದ್ದಾರೆ ನೋಡಿ ಈ ಕಡೆ. ಆಮೇಲೆ ಸಿಟಿ ಮಧ್ಯದಲ್ಲೇ ಇರೋದು, ಅಲ್ಲೇ ಮೈನ್ ರೋಡ್ ಇದೆ. ಇದಕ್ಕಿಂತ ಆಚೆ ಹೋದ್ರೆ ಇನ್ನೂ ದೊಡ್ಡ ಮೈನ್ ರೋಡ್ ಇದೆ, ಅದಕ್ಕಿಂತ ಆಚೆ ಹೋದ್ರೆ ಪೆರಿಫೆರಿ ರಿಂಗ್ ರೋಡ್ ಅಂತ ಒಂದು ಬರ್ತಾ ಇದೆ.
ಹೌದು
ಸೊ ಇವೆಲ್ಲ ಆದಮೇಲೆ ಖಂಡಿತವಾಗಿಯೂ ಈ ಇನ್ವೆಸ್ಟ್ಮೆಂಟು ನಿಮ್ಗೆ ಒಳ್ಳೆ ರಿಟರ್ನನ್ನು ಕೊಟ್ಟೇ ಕೊಡುತ್ತೆ. ಅದರಲ್ಲಿ ಒಳ್ಳೆಯ ನಂಬಿಕೆ ಕೂಡ ಇದೆ. ನನಗೆ ಇಲ್ಲಿಗೆ ಬಂದಾಗ ಅನಿಸಿದ್ದು, ಇದು ಹೆಂಗೆ ಸಿಕ್ತು ಗುರು ಇವ್ರಿಗೆ, ಇಲ್ಲೊಂದಿಷ್ಟು ಜಾಗ ಮಧ್ಯದಲ್ಲಿ ಹೆಂಗೆ ಜಾಗ ಸಿಕ್ತು ಇವರಿಗೆ ಅಂತ ಅಂದ್ಕೊಂಡೆ. ಸೊ ನನಗೆ ಇದೊಂದು ಲಿಮಿಟೆಡ್ ಪೀರಿಯಡ್ ಆಫರ್ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಸರ್, ಅಲ್ವಾ?
sir, definitely sir, limited period offer ಇದು.
ಓಕೆ
ಆಕ್ಚುಲಿ ನೀವು ಇನ್ನೊಂದು 4 to 5 days, ನೀವು ಇನ್ನೊಂದು ವೀಕಲ್ಲಿ ಬಿಡ್ಕೊಂಬಂದ್ರೆ ಇಲ್ಲಿ ಸೈಟ್ ಸಿಗೋದು ಕೂಡ ಡೌಟ್ ಅಂತ ಅನ್ಸುತ್ತೆ ಸರ್ ನನಗೆ.
ಓಕೆ, ಇದು ಲೇಔಟು ಮ್ಯಾಪ್ ಅಲ್ವಾ?
ಪ್ಲಾನ್ ಸರ್. ಹೌದು ಸರ್, ಹೌದು ಸರ್,
ಓಕೆ, ಓ ಇದು ಮೈನ್ ರೋಡ್ ಇದೀಗ. ಹಾಂ ಹಾಂ, ಇಲ್ಲಿಗ ನಾವು ಬಂದಿರೋ ಮೈನ್ ರೋಡ್ ಇದು.
ಹೌದು ಹೌದು ಸರ್.
ಓಕೆ, ಈಗ ನಾವಿರುವಂಥದ್ದು ಇಲ್ಲಿನ ಈ ಲೈನಲ್ಲಿ ಇದ್ದೀವಿ.
ಇಲ್ಲಿದ್ದೀವಿ ಸರ್, ಈ ಲೈನಲ್ಲಿ ಇದೀವಿ ನಾವು. ಹಾಂ, ಈ ಲೈನ್.
ಇದು CA ಬಿಟ್ಟಿರುವಂಥದ್ದು.
ಹೌದು ಸರ್. ಇದು ಪಾರ್ಕ್ ಎಲ್ಲಿದೆ ಅಂದ್ರಲ್ಲ, ಇದೆ ಸರ್, ಪೂರ್ತಿ ಹಿಂಗೆ ಈ ಶೇಪಲ್ಲಿ ಬರುತ್ತೆ.
ಓಕೆ, ಇದೆಲ್ಲ ಪಾರ್ಕು.
ಹಾಂ, ಇದು ಕೂಡ ಈ ರೋಡ್ ಆದ್ಮೇಲೆ ತಿರುಗಿ ಇಲ್ಲಿ ಕಂಟಿನ್ಯೂಟಿ ಆಯಿತು.
ಓಕೆ, ಈ ಕಡೆ ವೆಸ್ಟ್ ಬರುತ್ತೆ, ಈ ಕಡೆ ಸೌತ್ ಬರುತ್ತೆ, ಈ ಕಡೆ ಈಸ್ಟ್ ಬರುತ್ತೆ, ಈ ಕಡೆ ನಾರ್ತ್ ಬರುತ್ತೆ.
ಹಾಂ, ಹೌದು ಸರ್, ಹೌದು,
ಈಸ್ಟ್ ಅಂದರೆ ಈ ಕಡೆ. ಬಹುಶಃ ವಾಸ್ತು ಪ್ರಕಾರವಾಗಿಯೂ ಪಕ್ಕಾ ಇದೆ ಸೈಟ್ಗಳು.
ಪಕ್ಕಾ ಇದೆ ಸರ್. ಹೌದು ಸರ್.
ಯಾರಾದರೂ ಮನೆಯನ್ನು ಕಟ್ಟಬೇಕು, ನನಗೆ ಪೂರ್ವಕ್ಕೆ ಮುಖ ಬೇಕು ಅಂತ ಹೇಳಿದ್ರು ಈಗ ಸೈಟ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಸರ್, ಬೇರೆ ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಸರ್ ಬೇರೆ ಅಂದರೆ ನೋಡಿ ಸರ್, ಇಲ್ಲಿ ನಿಮಗೆ ಫೇಸಿಂಗ್ 4 ಫೇಸಿಂಗಲ್ಲೂ ಸೈಟ್ ಸಿಗುತ್ತೆ ನಿಮಗೆ.
ಹಾಂ,
ನ್ಯಾಷನಲ್ ಬ್ಯಾಂಕಲ್ಲಿ ಕೂಡ ಲೋನ್ ಆಗುತ್ತೆ ಸರ್. ಲೋನ್ ಪಾರ್ಟ್ ಕೂಡ 70 to 80% ವರೆಗೂ ನಾವೇ ಖುದ್ದಾಗಿ ನಿಂತು ಮಾಡಿಸ್ಕೊಡ್ತೀವಿ ಸರ್ ನಿಮಗೆ.
ಓಕೆ. ಅಂದರೆ ಈಗ ಸಪೋಸ್ ಈಗ ಮನೆಯನ್ನು ಕಟ್ಟಬೇಕಂದ್ರೂ ಕೂಡ ಒಂದು ಇದನ್ನು ತಗೊಂಡು ಇಮ್ಮಿಡಿಯೇಟ್ Registration ಮಾಡಿಕೊಂಡು ಇಮ್ಮಿಡಿಯೇಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೋದಲ್ಲ?
ಖಂಡಿತ ಡೆಫಿನೆಟ್ಲಿ ಮಾಡ್ಬೋದು ಸರ್, ಅದರಲ್ಲೇನಿಲ್ಲ.
ಓಕೆ ಓಕೆ, ನಮ್ಮ ಚಾನಲ್ ವೀಕ್ಷಕರಿಗೆ ಇಷ್ಟು ಆಫರ್ಗಳು ಇಲ್ಲಿದೆ. Special offer on spot booking of ₹1 lakhs ಅಂತ ಹಾಕಿದ್ದಾರೆ. ಸೊ ಇಷ್ಟು ಆಫರ್ಗಳು ಈಗ ಒಂದು ಕಡೆ ಒಂದೊಂದು ಕಡೆ ನಾವು ನೋಡ್ತೀವಿ, ಬೈಕನ್ನು ಕೊಡೋದು, ಗೋಲ್ಡನ್ನು ಕೊಡೋದು, ಬೆಳ್ಳಿಯನ್ನು ಕೊಡೋದು, ಈ ಥರ ಮಾಡ್ತಾರೆ. ಆದರೆ ಇವ್ರದ್ದು ನೋಡಿ ಇಷ್ಟು 200 ರೂಪಾಯಿ Honda Activa bike, 10 gram gold coin, free registration, standard iPhone. ಈ ಫ್ರೀ ರಿಜಿಸ್ಟ್ರೇಷನಲ್ಲೇ ಸುಮಾರು ದುಡ್ಡು ಉಳಿಯುತ್ತೆ ಸರ್.
ಹೌದು ಸರ್, ಹೌದು.
ಅಂದರೆ ಇವ್ರು ಹೇಳಿದ್ದು correct, around 10 to 11 lakhs rupees discount ಈ ಒಂದು ಲೇಔಟಲ್ಲಿ ನೀವು ಸೈಟ್ಸನ್ನು ತಗೊಂಡ್ರೆ ಸಿಗುತ್ತೆ. ಡಾಕ್ಯುಮೆಂಟೇಷನನ್ನು ಒಂದ್ಸಲ ಕಂಪ್ಲೀಟಾಗಿ ನೀವು ಕೂಡ ಚೆಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಯಾರೇ ಬರೋದಿದ್ರು ಬರೋ ಮುಂಚೆ ಒಂದ್ಸಲ ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ಲೇಔಟ್ ಲೊಕೇಶನ್ ಇರುತ್ತೆ, ಇವರ ಆಫೀಸ್ ಅಡ್ರೆಸ್ ಇರುತ್ತೆ, ಎಲ್ಲಿಗಾದರೂ ಪರವಾಗಿಲ್ಲ ಒಂದ್ಸಲ ವಿಸಿಟ್ ಮಾಡ್ಬೋದು, ನೇರವಾಗಿ ಇವರನ್ನ ಭೇಟಿ ಆಗ್ಬೋದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ರ, ನಿಮ್ಮ ಒಂದು ಲೇಔಟನ್ನು ತೋರಿಸೋದಕ್ಕೆ ನಮ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಸೊ ನನಗೆ ಖುಷಿಯಾಗಿದ್ದು ಇದು BMICPA 'A Khata property ಅಂತ. ಸೊ ಅದ್ರ ಜೊತೆಗೆ ಫುಲ್ಲಿ ಡೆವಲಪ್ಡ್ ಆಗಿದೆ, ಇನ್ನೇನು ಕೆಲಸ ಬಾಕಿ ಏನು ಉಳಿಸಿಲ್ಲ, ನೀವು ಎಲ್ಲ ಮಾಡಿನೇ ಕೊಟ್ಟಿದ್ದೀರಾ.
ಇಲ್ಲ ಸರ್, ಎಲ್ಲ ಕಂಪ್ಲೀಟ್ ಆಗಿದೆ.
ಒಂದೊಳ್ಳೆ ರೇಟಲ್ಲಿ ನಿಮ್ಮ ಕನಸಿನ ಸೈಟ್ಸನ್ನು ನೀವು ಮಾಡ್ಕೊಳ್ಳಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir.
Thank you sir, thank you sir.
Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನೇ ಖುದ್ದಾಗಿ ಇಲ್ಲಿಗೆ ಬಂದು ಇದನ್ನು ನಿಮಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಕಂಪ್ಲೀಟ್ಲಿ ಡೆವಲಪ್ಡ್ ಇದು, ಇನ್ನೇನು ಕೆಲಸ ಬಾಕಿ ಅಂತ ಏನೂ ಇಲ್ಲ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ಸಲ ಡಾಕ್ಯುಮೆಂಟೇಷನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಅದಕ್ಕೂ ಕೂಡ ಅವ್ರ ಹತ್ರ ಅವಕಾಶ ಇದೆ. ನೀವು ಎಲ್ಲೆಲ್ಲೋ ಹೋಗಿ ನನಗೆ ಗೊತ್ತಿಲ್ಲದೆ ಇರೋ ಎಲ್ಲೋ ಒಂದು ಸೈಟನ್ನು ತಗೊತೀನಿ ಅನ್ನೋದಕ್ಕಿಂತ ಈ ಥರ ಸಿಟಿ ಮಧ್ಯದಲ್ಲಿ, ಸಿಟಿ ಒಳಗಡೆ ಇರುವಂಥ ಒಂದು ಸೈಟನ್ನು ತಗೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ, ಮನೆ ಕಟ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ಆದರೆ ಮನೆ ಕಟ್ಟೋದಾದರೂ ಕೂಡ ಅಕ್ಕಪಕ್ಕದಲ್ಲಿ ಮನೆಗಳಿದೆ, ಯಾವುದೇ ಭಯ ಇಲ್ಲ, ನಿರ್ಭಯವಾಗಿರ್ಬೋದು. ಯಾಕಂದರೆ ಇದು ಗೇಟೆಡ್ ಕಮ್ಯುನಿಟಿ, ಯಾರೂ ಕೂಡ ಒಳಗಡೆ ಬರೋದಿಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ದಾರಿ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಸೊ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಇದು ಈ ಹೊತ್ತಿನ ವಿಶೇಷ. Stay tune, Heggadde studio.